Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 76ನೇ ಎಪಿಸೋಡಿನ first and second promo release ಆಗಿದೆ. ಈ ಫಸ್ಟ್ ಆ್ಯಂಡ್ ಸೆಕೆಂಡ್ ಪ್ರೋಮೋ ನೋಡೋತ್ತಿಗೆ ಒಂದು ವಿಷಯನ ನಿಮಗೆ ಹೇಳಲೇಬೇಕು. ರಜತ್ ಅವರಿಗೆ ನಿಜವಾಗ್ಲೂ ಕೂಡ ರಜತ್ ಅವರ ಜಾತಕ ನಮ್ಮ ಸುದೀಪ್ ಸರ್ ಅವ್ರ ಕೈಲಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇದು ತುಂಬ ಓವರ್ ಆಯಿತು. ನಿಜವಾಗ್ಲೂ ಧನ್ರಾಜ್, ನಿನಗೆ ಧೈರ್ಯ ತುಂಬ ಇದೆ, ನೀನೇ ಧೈರ್ಯವಂತ ಅಂತ ಹೇಳ್ಬೇಕು. ಸೂಪರಾಗಿ ನೀನು ಏನು ಮಾಡ್ತೀಯ ಮಾಡ್ಕೋ ಹೋಗು ಅನ್ನೋ ರೀತಿ ಮಾತಾಡಿದ್ರಿ. ನಾನು ರಜತ್ ಅವ್ರಿಗೆ ಒಂದು ಹೇಳ್ತಾ ಇರೋದು, ರಜತ್, ಇದು ರೌಡಿಸಮ್ ಮಾಡುವಂತಹ ಜಾಗ ಅಲ್ಲ ಬಿಗ್ ಬಾಸ್ ಮನೆ. ಇಲ್ಲಿ ಬಿಗ್ ಬಾಸ್ ಮನೆ ಅನ್ನೋದು ರೌಡಿಸಮ್ ಮಾಡುವಂತಹ ಜಾಗ ಅಲ್ಲ, ಇದು ಬಿಗ್ ಬಾಸ್ ಮನೆ. ಇಲ್ಲಿ ಎಲ್ಲರೂ ಸಮಾನರು, ಇಲ್ಲಿ ಎಲ್ಲರೂ ಕೂಡ ಕಂಟೆಸ್ಟೆಂಟೇ. ಇಲ್ಲಿ ನೀನೇನೋ ಡಾನ್ ಥರ, ಬೇರೆ ಕಂಟೆಸ್ಟೆಂಟ್ಗಳೇನೋ ನಿನ್ನ ಸೇವಕರ ಥರ, ಆ ಥರ ಏನಿಲ್ಲ ರಜತ್ ಅವರೇ. ನೀವು ಮಾಡ್ತಿರೋದು ತುಂಬ ತಪ್ಪು. ಏ ನಾನು ಇವೆಲ್ಲ ಇಂಥದ್ದನ್ನೆಲ್ಲ ನಾವು ಎಷ್ಟು ಚೆನ್ನಾಗಿ ನೋಡಿಲ್ಲ ಲೈಫಲ್ಲಿ. ಇದೇನು ಗೊತ್ತಾ, ನಿನ್ನನ್ನು ನೀನು ಸೇಫ್ ಮಾಡ್ಕೊಳಕ್ಕೆ ನೀನು ಅವ್ರನ್ನ ಪ್ರವೋಕ್ ಮಾಡ್ತಾ ಇದೀಯ ಅಂದರೆ ನಿನ್ನನ್ನು ನೀನು ಸೇವ್ ಮಾಡ್ಕೊಳಕ್ಕೆ. ಏ ನಾನೇನು ಗೊತ್ತಾ, ಹಾಗೆ ನಾವು ಹೊಡೆದ್ಬಿಟ್ಟು ಹೊರಗೆ ಹೋಗ್ತೀನಿ, ಅದು ಬಿಟ್ಟು ಹೋಗ್ತೀನಿ, ಇದು ಬಿಟ್ಟು, ಇವೆಲ್ಲ ನಡೆಯಲ್ಲ ಆಯಿತಾ. ಇವೆಲ್ಲ ಖಂಡಿತವಾಗೂ ನಡೆಯಲ್ಲ ರಜತ್ ಅವರೇ. ನಾನು ಧನ್ರಾಜ್ ಅವ್ರಿಗೆ ಒಂದು ವಿಷಯ ಹೇಳ್ತೀನಿ. ಧನ್ರಾಜ್ ಅವರೇ, ನೀವು ಹೀಗೆ ಇರಿ, ನೀವು ನಿಜವಾಗ್ಲೂ ಫೈನಲಲ್ಲಿ ಇರ್ತೀರ. ಎದ್ರಲ್ಲ ಅದೇನು ಮಾಡ್ಕೊಂತೀಯ ಮಾಡ್ಕೊ ಹೋಗಂತಿದ್ದಾರೆ ನೋಡಿ, ಹಂಗಿರ್ಬೇಕು. ರಜತ್ ಅವ್ರದ್ದು ತುಂಬ ಓವರ್ ಆಯಿತು. ಇದ್ರ ಬಗ್ಗೆ ಸುದೀಪ್ ಸರ್ ಅವ್ರು ಖಂಡಿತವಾಗೂ ಮಾತಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ರೌಡಿಸಮ್ಗೆಲ್ಲ ಜಾಗ ಇಲ್ಲ. ಏ ನಾನೇ ಅದನ್ನು ಹೊರಗಡೆ ಎಲ್ಲಾದರೂ ಬೀದಿಗಳಲ್ಲೋ ಆಯಿತಾ ಗಲ್ಲಿಗಳಲ್ಲೋ ಆ ರೌಡಿಸಮ್ ಮಾಡ್ಕೋಬೇಕು. ಗಲ್ಲಿ ರೌಡಿಸಮ್ ಅಂತಾರಲ್ಲ, ಆ ಥರ ಗಲ್ಲಿ ರೌಡಿಸಮ್ ಮಾಡ್ಕೋಬೇಕು. ಬಿಗ್ ಬಾಸ್ ಮನೇಲಿ ಅದೆಲ್ಲ ನಡೆಯಲ್ಲ. ಯಾಕೆಂದರೆ ಬಿಗ್ ಬಾಸು ಒಂದು 7-8 ಕೋಟಿ ಪ್ರೇಕ್ಷಕರನ್ನು ಹೊಂದಿದೆ. ಅಲ್ಲಿ ನೋಡುವಂತಹ ಪ್ರೇಕ್ಷಕರು ಚಿಕ್ಕ ಮಕ್ಕಳಿಂದ ವಯಸ್ಸಾದವ್ರ ತನಕ ನೋಡ್ತಾರೆ. ಹಾಗಾಗಿ ಇಂಥವಕ್ಕೆಲ್ಲ ಬಿಗ್ ಬಾಸ್ ಮನೇಲಿ ಜಾಗ ಇಲ್ಲ. ಸ್ಯಾಟರ್ಡೆ ಎಪಿಸೋಡಲ್ಲಿ ನಮ್ಮ ಸುದೀಪ್ ಸರ್ ಅವರು ರಜತ್ ಅವರಿಗೆ ಹಾಕೊಂಡು ಗುಮ್ತಾರೆ. ಇದಂತೂ ಆಯಿತಾ ನಮಗೆ ಕಾಣಿಸ್ತಾ ಇದೆ. ಅದಲ್ಲದೆ ನಿನ್ನೆಯ ಎಪಿಸೋಡಿನಲ್ಲಿ ಕ್ಯಾಪ್ಟನ್ಸಿಗೆ ಆಯ್ಕೆ ಆಗಿದ್ದಂತಹ ಏನು ಜವಾರಿ ಮಂದಿ ಟೀಮಿನ, ಅಂದರೆ ನಮ್ಮ ಹನುಮಂತು ಟೀಮಿನ ಅಷ್ಟು ಕಂಟೆಸ್ಟೆಂಟ್ಗಳು ಕೂಡ ಕ್ಯಾಪ್ಟನ್ ಓಟದಲ್ಲಿದ್ದರು. ಯಾರ್ಯಾರಂತ ನಿಮ್ಗೆಲ್ಲರಿಗೂ ಗೊತ್ತು. ಗೋಲ್ಡ್ ಸುರೇಶ್ ಅವರು, ಭವ್ಯ ಗೌಡ, ಐಶ್ವರ್ಯ, ಶಿಶಿರು ಆಯಿತಾ, ರಜತ್ತು, ಹನುಮಂತು, ಇವರೆಲ್ಲರೂ ಕೂಡ ಕ್ಯಾಪ್ಟನ್ಸಿ ಓಟದಲ್ಲಿದ್ದರು. ನನಗೀಗ ಸೆಕೆಂಡ್ ಪ್ರೋಮೋ ನೋಡಿದಾಗ ಗೊತ್ತಾಗ್ತಿರೋ ಪ್ರಕಾರವಾಗಿ ನಮ್ಮ ಗೋಲ್ಡ್ ಸುರೇಶ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಬೆಸ್ಟ್ ಆಯ್ಕೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ಗೋಲ್ಡ್ ಸುರೇಶ್ ಅವರು ತುಂಬ ದಿನದಿಂದ ನಾನು ಕ್ಯಾಪ್ಟನ್ ಆಗಬೇಕು ಕ್ಯಾಪ್ಟನ್ ಆಗಬೇಕು ಅಂತ ಇದ್ದರು. ಅವರಿಗೊಂದು ಆಪರ್ಚುನಿಟಿ ಸಿಕ್ಕಿದೆ. ಬಟ್ ಭವ್ಯ ನಡ್ಕಣ ರೀತಿ ನೋಡಿದರೆ ನನಗೊಂಥರ ಇದೇನು ಚೈಲ್ಡ್ ಚಪಾತಿನ, ಇದು ಏನು ಈ ಬಿಹೇವಿಯರ್ ನೋಡಿಬಿಟ್ರೆ ಅಸಹ್ಯ ಹುಟ್ಟಿಸುತ್ತೆ. ಅವ್ರು ಏನಪ್ಪ ನಿನಗೆ ಹೇಳಿದ್ದು? ಗೋಲ್ಡ್ ಸುರೇಶ್ ಅವ್ರು ಏನೋ ಕ್ಲೀನ್ ಮಾಡು ಅಂತ ಹೇಳ್ತಿದ್ದಾರೆ. ಕ್ಲೀನ್ ಮಾಡೋಕ್ಕಾದ್ರೆ ಮಾಡ್ತೀನಿ ನಾನು ಅದನ್ನು ಸಾಫ್ಟಾಗಿ ಆಯಿತಾ. ನಾನು ಅವಾಗೇ ಮಾಡೋದು, ಇವಾಗ ಇದು ಅತಿ ಅತಿ ಆಯಿತು ಗುರು, ಅದು ಅದೇ. ಏನಮ್ಮ ನೀನು ಏನಂತ ತಿಳ್ಕೊಂಡಿದ್ಯಾ?
ನೀನೇನಲ್ಲಿ ಕ್ವೀನ್ ಅಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಭವ್ಯ ಗೌಡ ಏನು ಕ್ವೀನ್ ಅಲ್ಲ. ನೀನು ತುಂಬ ಚೆನ್ನಾಗಿ ಗೇಮ್ ಆಡ್ತೀಯ, I appreciate you, you are very good ಆಯಿತಾ ಗೇಮರು, ನಾನು ಅದನ್ನು ಅಪ್ರಿಷಿಯೇಟ್ ಮಾಡ್ತೀನಿ. ಬಟ್ ಆ ಬಿಹೇವಿಯರ್ ಇದೆಯಲ್ಲ, ಅದು ತುಂಬ ಒಂಥರ ಓವರ್ ರೂಡಾಗಿ ಓವರ್ ಆ್ಯಟಿಟ್ಯೂಡ್ ತೋರಿಸ್ತೀಯ, ಅದು ಒಳ್ಳೇದಲ್ಲ ಅಂತೀನಿ. ಅನ್ಫಾರ್ಚುನೇಟ್ಲಿ ನಮ್ಮ ಏನು 11ರ ಅಬ್ಬರ ಟೀಮಿಗೆ ಯಾರಿಗೂ ಒಬ್ರಿಗೂ ಕೂಡ ಕ್ಯಾಪ್ಟನ್ಸಿ ಓಟದಲ್ಲಿ ಒಂದು ಸಿಗಲಿಲ್ಲ ಅವ್ರಿಗೊಂದು ಚಾನ್ಸು, ಅದು ತುಂಬ ಬೇಜಾರಾಯಿತು. ಅದಲ್ಲದೆ ಇಲ್ಲಿ ಕೆಲವೊಂದು ನಮ್ಮ ಅನಿಸಿಕೆಗೂ ಮೀರಿ ಕೆಲವೊಂದು ನಡೀತವೆ, ಅದನ್ನು ಬಿಗ್ ಬಾಸ್ ಈ ವೀಕು ತೋರಿಸ್ಕೊಟ್ರು ಅಂತ ಕಾಣುತ್ತೆ. ಅಂದರೆ ಯಾರ್ಯಾರನ್ನ ವೀಕ್ ಅಂದ್ಕೊಂಡಿದ್ರು ಅವರೆಲ್ಲ ಸ್ಟ್ರಾಂಗ್ ಆಗ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ. ಶಿಷ್ಯರವರಂತೂ ಎಕ್ಸಲೆಂಟಾಗಿ ಗೇಮ್ ಆಡಿದರು. ಅದೇ ರೀತಿ ಹನುಮಂತು ತುಂಬ ಚೆನ್ನಾಗಿ ಗೇಮ್ ಆಡಿದರು, ಧನರಾಜ್ ಅವ್ರು ಗೇಮ್ ಆಡಿದರು, ಮೋಕ್ಷಿತ ಗೇಮ್ ಆಡಿದರು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ. ನೋಡಬೇಕು ಇವತ್ತಿನ ಎಪಿಸೋಡಲ್ಲಿ ಆಯಿತಾ ಬೆಸ್ಟು ಮತ್ತು ಕಳಪೆ ಕೊಡತ್ತಿಗೆ ಏನು ಈ ವಾಗ್ವಾದ, ಈ ಗುದ್ದಾಟ ಇದೆಯಲ್ಲ, ಈ ಗುದ್ದಾಟ ಎಲ್ಲಿ ಹೆಂಗೆ ಎಂಡಾಗುತ್ತೆ ಅಂತ ಗೊತ್ತಿಲ್ಲ. ಅದಲ್ಲದೆ ನಿಮ್ಮೆಲ್ಲರಿಗೂ ನಾನೊಂದು ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ನಾನು ಮೋಕ್ಷಿತ ಪರ ರಿವ್ಯೂ ಮಾಡ್ತೀನಿ ಅಂತ ನೀವು ಯಾರ್ಯಾರು ಹೇಳ್ತಾ ಇದ್ದೀರಲ್ಲ, ನಾನು ಬರೀ ಮೋಕ್ಷಿತ ಪರ ಅಷ್ಟೇ ರಿವ್ಯೂ ಮಾಡಲ್ಲ, ನಾನು ಎಲ್ಲರ ಬಗ್ಗೆನೂ ಮಾಡಿದ್ದೀನಿ. ನೀವು ವಿಡಿಯೋಗಳನ್ನು ನೋಡ್ಕೊಂಡು ಬಂದು ಮಾತಾಡಿ ಆಯಿತಾ. ನಾನು ಎಲ್ಲರ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ. ನಾನು ಅಲ್ಲಿ ಅವತ್ತಿನ ಎಪಿಸೋಡಲ್ಲಿ ಏನು ನಡೆಯುತ್ತೆ ಆ ವಿಡಿಯೋ ಅದ್ರ ಬಗ್ಗೆ ನಾನು ಖಂಡಿತವಾಗೂ ಹೇಳ್ತೀನಿ. ಓಕೆ, ತ್ರಿವಿಕ್ರಮ್ ಅವರು ಯಾಕೋ ಸ್ವಲ್ಪ ಆಯಿತಾ ಹಿಂದುಳಿದಿದ್ದಾರೆ ಈ ವೀಕ್ ಗೇಮಲ್ಲಿ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ. ಯಾಕೋ ಸ್ವಲ್ಪ ಈ ವೀಕಲ್ಲಿ ಅವರ ಲವಲವಿಕೆ, ಅವರ ಒಂದು ಆಯಿತಾ ಎನ್ವಾಲ್ಮೆಂಟು ಕಾಣಿಸ್ಲಿಲ್ಲ ಅಂತ ನಂಗೆ ಅನ್ನಿಸ್ತು. ನೀವು ಕಮೆಂಟ್ ಮಾಡಿ ಅದು ಸರಿನಾ ತಪ್ಪಾ ಅಂತೇಳಿ. ಅದಲ್ಲದೆ ಈ ವೀಕು ಖಂಡಿತವಾಗೂ ಯಾರನ್ನ ತುಂಬ ಐಪ್ ಮಾಡಿದ್ದು ಅಂತ ನೋಡೋದಾದರೆ ಹನುಮಂತನ ತುಂಬ ಐಪ್ ಮಾಡಿದೆ ಈ ವೀಕಲ್ಲಿ. ಅದೇ ರೀತಿ ಧನರಾಜ್ ಅವ್ರನ್ನ ಐಪ್ ಮಾಡಿದೆ, ಶಿಶಿರ್ ಅವ್ರನ್ನ ಐಪ್ ಮಾಡಿದೆ, ಐಶ್ವರ್ಯ ಅವ್ರನ್ನ ಐಪ್ ಮಾಡಿದೆ. ಅಂದರೆ ಈ ವೀಕಲ್ಲಿ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅದರಲ್ಲಿ ಖಂಡಿತವಾಗೂ ಕೆಲವೊಬ್ಬರಿಗೆ ಒಳ್ಳೆ ವೋಟ್ಸ್ ಬರ್ತಾ ಇದೆ. ಮೋಕ್ಷಿತನಿಗೆ ಸ್ವಲ್ಪ 1% ವೋಟ್ ಕಮ್ಮಿ ಆಗಿದೆ ಅಂದರೂ ಕೂಡ ಖಂಡಿತವಾಗೂ ಮೋಕ್ಷಿತ ಈ ವೀಕು ಸೇವ್ ಆಗ್ತಾರೆ. ನೀವು ಯಾರು ಮೋಕ್ಷಿತ ಫ್ಯಾನ್ಸ್ ಇದ್ದೀರಾ ತಲೆ ಕೆಡಿಸ್ಕೋಬೇಡಿ. ಮೋಕ್ಷಿತ ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ, ನಾನು ರೆಫರ್ ಮಾಡಿಟ್ಟಿದ್ದೀನಿ ಕೆಲವು ವಿಷಯನ. ಮೋಕ್ಷಿತ ತುಂಬ ಲಾಸ್ಟಲ್ಲಿದ್ದಾಳೆ ಆಯಿತಾ, ಮೋಕ್ಷಿತ ಎಲಿಮಿನೇಟ್ ಆಗ್ತಾಳೆ, ತುಂಬ ಎಂಡಲ್ಲಿದ್ದಾಳೆ, ಹಾಗೆ ಹೀಗೆ ಅಂತೆಲ್ಲ ತುಂಬ ಒಂದು ರಿವ್ಯೂಸು ಅವೆಲ್ಲ ನೋಡ್ತಾ ಇದ್ದೀರ, ನಂಗೆ ಅರ್ಥ ಆಗುತ್ತೆ. ಬಟ್ ಅದು ಯಾವುದೂ ಅಲ್ಲ, ಮೋಕ್ಷಿತ ರೆಗ್ಯುಲರ್ಸ್ ಫ್ಯಾನ್ಸ್ ಏನಿದ್ರು ಮೋಕ್ಷಿತಗೆ, ಅದಲ್ಲದೆ ಇನ್ನೂ ಅಷ್ಟು ಜನ ಹ್ಯಾಡ್ ಆಗಿದ್ದಾರೆ ಮೋಕ್ಷಿತನಿಗೆ, ಇನ್ನೂ ಅಷ್ಟು ಜನ ಫ್ಯಾನ್ಸ್ ಹೆಚ್ಚಾಗಿದ್ದಾರೆ ಆಯಿತಾ ಮೋಕ್ಷಿತನಿಗೆ ಆಯಿತಾ. 40% ಮೇಲೂ ಓಟ್ ಬಂದಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ 40% ಮೇಲ್ಗಡೆ ಓಟ್ ಬಂದಿದೆ, ಏನು ತುಂಬ ಕೆಳಗೇನಿಲ್ಲ. ಮೋಕ್ಷಿತ she save ಈ ವೀಕ್, ಮೋಕ್ಷಿತ ಸೇವ್ ಆಗ್ತಾರೆ, don't worry. ಇದನ್ನು ಮೋಕ್ಷಿತ ಅವ್ರ ಫ್ಯಾನ್ಸಿಗೆ ಹೇಳ್ತೀನಿ. ಅದಲ್ಲದೆ ಈ ವೀಕು ಎಲಿಮಿನೇಷನ್ ಹೇಗಿರುತ್ತೆ ಅಂತ ನೋಡೋದಾದರೆ, ಖಂಡಿತವಾಗೂ ಈ ವೀಕು ಒಂದು ಟಾಪ್ ಕಂಟೆಸ್ಟೆಂಟ್ ಕತೆ ಇಲ್ಲಿಗೆ ಮುಗಿಯುತ್ತೆ. ನೀವು ಅಂದ್ಕೊಂಡೇ ಇರಲ್ಲ ಅಂತ ಕಾಣುತ್ತೆ. I think ನೀವು ಆ ಕಂಟೆಸ್ಟೆಂಟ್ ಹೋಗ್ತಾರೆ ಅಂತ ನಿಮ್ಮ ಊಹೆ ಕೂಡ ಮಾಡ್ಕೊಂಡಿರಲ್ಲ, ಅಂಥ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಹೋಗ್ತಾರೆ. ಅದಲ್ಲದೆ ಇವತ್ತು ನಡೆಯುವಂತಹ ಏನು ಬೆಸ್ಟು ಅಂದರೆ ಉತ್ತಮ ಮತ್ತು ಕಳಪೆ ಇವೆರಡೂ ಕೂಡ ಮನೆಯಲ್ಲಿ ಒಂದು ಕೋಲಾಹಲವನ್ನೇ ಸೃಷ್ಟಿ ಮಾಡಿದೆ, ಒಂದು ದೊಡ್ಡ ಜಗಳವನ್ನೇ ಸೃಷ್ಟಿ ಮಾಡಿದೆ ಅಂತ ಅನ್ಬೋದು. ವೆಯ್ಟ್ ಮಾಡಿ ನೋಡಿ, ಇವತ್ತಿನ ಎಪಿಸೋಡು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಭಿನ್ನಾಭಿಪ್ರಾಯಗಳ ಮಧ್ಯ ನಮ್ಮ ಯಾರು ಗೋಲ್ಡ್ ಸುರೇಶ್ ಅವರು ಕ್ಯಾಪ್ಟನ್ ಆಗಕ್ಕೆ ಸಪೋರ್ಟ್ ಮಾಡಿರೋರು ಯಾರ್ಯಾರು ಅನ್ನೋದು ನಿಮಗೆ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಯಾಕೆ ಅಂದರೆ ಇಲ್ಲಿ ಕೆಲವೊಬ್ಬರ ಬಗ್ಗೆ ಇರುವ ಭಿನ್ನಾಭಿಪ್ರಾಯ ಗೋಲ್ಡ್ ಸುರೇಶ್ ಅವರಿಗೆ ಪ್ಲಸ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಭವ್ಯಗೌಡ ಕ್ಯಾಪ್ಟನ್ ಆಗ್ತಾರೆ ಅಂತ ಅಂದರೆ ಅದು ಭವ್ಯಗೌಡ ಕ್ಯಾಪ್ಟನ್ ಆಗೋದು ಯಾರಿಗೂ ಇಷ್ಟ ಇಲ್ಲ. ಶಿಶಿರ್ ಕ್ಯಾಪ್ಟನ್ ಆಗಿದ್ದಿದ್ರು ಒಪ್ಕೊಳೋರು, ಐಶ್ವರ್ಯ ಕ್ಯಾಪ್ಟನ್ ಆಗಿದ್ದಿದ್ರು ಒಪ್ಕೊಳೋರು. ಬಟ್ ಇಲ್ಲಿ ಯಾಕೆ ಗೋಲ್ಡ್ ಸುರೇಶ್ ಅವರಿಗೆ ಕ್ಯಾಪ್ಟನ್ಸಿ ಸಿಕ್ತು ಅಂದರೆ ಅಲ್ಲಿರುವಂತಹ ಮುಕ್ಕಾಲ್ವಾಸಿ ಜನ ಅದು ಅಂದ್ಕೊಳ್ತಾ ಇದ್ರು ಮೊನ್ನೆಯಿಂದ, ಒಂದ್ಸರಿ ಆದರೂ ಗೋಲ್ಡ್ ಸುರೇಶ್ ಅವರಿಗೆ ಕ್ಯಾಪ್ಟನ್ಸಿ ಕೊಡೋಣ. ಯಾಕೆಂದರೆ ತುಂಬ ಸರಿ ಅವರು ಹತ್ರಕ್ಕೆ ಹೋಗಿ ಬಿಟ್ಟಿದ್ದಾರೆ. ಅಂದರೆ ಗೋಲ್ಡ್ ಸುರೇಶ್ ಅವರು ತುಂಬ ಕ್ಯಾಪ್ಟನ್ಸಿಯ ಬುಡಕ್ಕೋಗಿ ಅಂದರೆ ಅಲ್ಲಿಂದ ವಾಪಸ್ ಬಂದಿದ್ದಾರೆ. ಹಂಗಾಗಿ ಅವ್ರಿಗೊಂದು ಚಾನ್ಸ್ ಕೊಡಬೇಕು ಅಂತೇಳಿ ಎಲ್ಲರೂ ಸೇರಿ ಅವರಿಗೆ ಕ್ಯಾಪ್ಟನ್ಸಿ ಕೊಟ್ಟಂಗೆ ಕಾಣುತ್ತೆ. ನೋಡೋಣ, ವೆಯ್ಟ್ ಮಾಡಿ, ಎಪಿಸೋಡ್ ನೋಡಿದರೆ ನಮಗೆ ಗೊತ್ತಾಗುತ್ತೆ. ಅದಲ್ಲದೆ ಮೋಕ್ಷಿತನ ಬಗ್ಗೆ ಯಾಕೆ ನೀವು ಮಾತಾಡ್ತಾ ಇಲ್ವಾ, ಸುಮ್ಮನೆ ಆದ್ರೆ ಹಂಗೆ ಹಿಂಗೆ ಅಂದ್ರೆ ಖಂಡಿತವಾಗಿ ಒಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ನಾನು ಮೋಕ್ಷಿತನ ಬಗ್ಗೆ ಏನೋ ಒಂದು ವಿಷಯ ಬಂದ ತಕ್ಷಣನೇ ಸಪೋರ್ಟ್ ಮಾಡೋದು ನಿಲ್ಲಿಸ್ತೀನಿ ಅಂತ ನೀವು ಅಂದ್ಕೊಂಡ್ರೆ ಅದು ನಿಮ್ಮ ಭ್ರಮೆ. ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. Okay, bye bye.